ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ತಂತ್ರ ಬಗ್ಗೆ ಏನು ಹೇಳ್ತಾ ಇದ್ದೀನಂದರೆ, ಅರಳಿ ಎಲೆಯಿಂದ ವೀಕ್ಷಕರೇ, ನೀವು ಇಷ್ಟಪಟ್ಟ ವ್ಯಕ್ತಿಯನ್ನು ನಿಮ್ಮ ಹತ್ತಿರ ಬರೆಸಬೇಕು ಅಂದರೆ ಸಂಪೂರ್ಣವಾಗಿ ನಿಮ್ಮ ಕೈ ಹಿಡಿತದಲ್ಲಿ ಇರಬೇಕು ಅಂತ ನೀವು ಅನಿಸಿದ್ರೆ, ಸಂಪೂರ್ಣವಾಗಿ ನಿಮಗೆ ಜೀವನ ಪೂರ್ತಿ ಬಿಟ್ಟೋಗಬಾರ್ದು, ಅವರು ನಿಮ್ಮ ಹತ್ರನೇ ಇರಬೇಕು, ನೀವು ಇಲ್ಲಾರ್ದೆ ಯಾರ ಜೊತೆನೂ ಹೋಗಬಾರ್ದು ಅಂತ ಅಂದ್ಕೊಂಡಿದ್ರೆ ಈ ಒಂದು ಕೆಲಸವನ್ನು ಮಾಡಿ ಸಾಕು. ಅವರು ಎಂಥ ಒಂದು ವ್ಯಕ್ತಿ ಆಗಿರ್ಬೋದು, ನಿಮ್ಮ ಮಾತು ಕೇಳೋದಿಲ್ಲ, ನಿಮ್ಮ ಜೊತೆ ಮಾತಾಡೋದಿಲ್ಲ ಅಂತ ವ್ಯಕ್ತಿ ಆದರೂ ಸಹ ಅವರು ನಿಮ್ಮ ಜೊತೆ ಮಾತಾಡ್ತಾರೆ. ಅಂದರೆ ಈ ಒಂದು ಕೆಲಸ ಮಾಡಿದ್ರೆ ಮಾತ್ರ. ಅರ್ಥ ಆಯ್ತಾ ವೀಕ್ಷಕರೇ? ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಏನು ಮಾಡಬೇಕಂದ್ರೆ, ಒಂದು ಅರಳಿ ಎಲೆಯನ್ನು ತೊಗೊಂಡ್ಬಿಟ್ಟು ವೀಕ್ಷಕರೇ, ಎರಡು ಗೊಂಬೆ ಆಕಾರ ಮಾಡ್ಕೋಬೋದು. ನೀವು ಡಿಸ್ಪ್ಲೇನಲ್ಲಿ ಕಾಣ್ತಾ ಇರ್ಬೋದು. ಎರಡು ಗೊಂಬೆ ಆಕಾರ ಮಾಡ್ಕೊಂಡ ನಂತರ ಅದರ ಹಿಂಭಾಗದಲ್ಲಿ ವೀಕ್ಷಕರೇ ಅವರ ಹೆಸರನ್ನು ಬರೆದ್ಬಿಟ್ಟು ಕೆಳಭಾಗದಲ್ಲಿ ತ್ರೀಮ್ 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 ಅಂತ 3 ಸಲ ಬರೆದ್ಬಿಟ್ಟು ವೀಕ್ಷಕರೇ ನೀವು ಏನು ಮಾಡಬೇಕಂದ್ರೆ ಅದನ್ನು ಮಡಿಚಿಬಿಟ್ಟು ಒಂದು ಕಪ್ಪು ದಾರದಿಂದ ಕಟ್ಟಬೇಕಾಗ್ತದೆ. ಕಟ್ಟಿದ ನಂತರ ವೀಕ್ಷಕರೇ ಅವರ ಹೆಸರ ಮೇಲೆ, ಅಂದರೆ ಅವ್ರ ಹೆಸರಿರುತ್ತೆ ಸಂಗೀತ ಅಂತ ಅಂದ್ಕೊಂಡು, ಸಂಗೀತ ವಶಂ ಸಂಗೀತ ವಶಂ ಅಂತ ಈ ಥರ ಹೇಳಬೇಕಾಗ್ತದೆ. ನಾನು ಇನ್ನೂ ಹೇಳ್ತೀನಿ ಮಂತ್ರ. ಆ ಮಂತ್ರ ಅಲ್ಲೇ ಕಾಣ್ತಾ ಇರ್ಬೋದು ನಿಮಗೆ. ತ್ರೀಮ್ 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 ಸಂಗೀತ ವಶಂ ಸಂಗೀತ ವಶಂ ಅಂತ, ಅಂದರೆ ಅವ್ರ ಹೆಸರನ್ನು ತಗೊಂಡು ಸಂಗೀತ ವಶಂ ಸಂಗೀತ ವಶಂ ಪಟ್ ಸ್ವಾಹ ಅಂತ ಅವ್ರ ಹೆಸರಿರುತ್ತೆ. ಅವ್ರ ಹೆಸರು ತಗೊಂಡು ಈ ಥರ ಹೇಳಿಬಿಡಿ. ಅದಾದ ನಂತರ ಯಾವ ಗಿಡದಿಂದ ಆ ಒಂದು ಎಲೆನ ಕಿತ್ಕೊಂಡ್ಬಂದಿರ್ತಾರೆ ನೋಡಿ, ಆ ಗಿಡಕ್ಕೆ ಕಟ್ಬಿಟ್ಟು ಬನ್ನಿ ಸಾಕು, ಅವರಾಗೆ ಅವರೇ ನಿಮ್ಮ ಹತ್ತಿರ ಬರ್ತಾರೆ.